ನಾವು ಈ ಸಾರಿ ಹಿಂದೆ ಚುನಾವಣೆಯಲ್ಲಿ ಪದವೀಧರರು ಅವ್ರನ್ನ ಸೋಲಿಸಿದ್ದಾರೆ ಅಂತಕ್ಕಂಥ ಮಾತನ್ನು ಪಕ್ಕಕ್ಕಿಟ್ರೆ, ಈ ಸಾರಿ ನಾವೆಲ್ಲ ಶಿಕ್ಷಕರು ಸೇರಿ ಅವರನ್ನ ಅಭೂತಪೂರ್ವ ಮೆಜಾರಿಟಿಯಿಂದ ಗೆಲ್ಲಿಸೋಣ. ಶಾಸನ ಸಭೆಯಲ್ಲಿ ನಮ್ಮ ಪರವಾಗಿ ದನಿ ಎತ್ತಲಿ, ನಮ್ಮ ಸಮಸ್ಯೆಗಳು ಬಗೆಹರಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನೀವು ಇನ್ನು ಮುಂದೆ, ಇದು ಮೊದಲನೇ ಬಾರಿ ಮುಖಾಮುಖಿ ಸಭೆ ಅಂತ ನನ್ಗೆ ಅನ್ಸುತ್ತೆ, ಇನ್ನು ಮುಂದೆನೂ ಆಗ್ತಾ ಇರ್ಬೋದು. ದಯವಿಟ್ಟು ನೋಂದಣಿಗೆ ಇನ್ನಷ್ಟು ಅವಕಾಶ, ಕಾಲಾವಕಾಶ ಇದೆ ಅಂತ ನಾನು ಭಾವಿಸ್ತೀನಿ. ಆಗದೆ ಇರೋ ನೋಂದಣಿ ಮಾಡ್ಕೊಳ್ಳಿ, ಬೇರೆಯವರು ನೋಂದಣಿ ಮಾಡಿಸಿ. ನೀವು ಸಹ ಸ್ವಯಂ ಪ್ರೇರಿತರು ದಯವಿಟ್ಟು ಡಿ ಟಿ ಶ್ರೀನಿವಾಸ್ ಪರವಾಗಿ ಪ್ರಚಾರವನ್ನು ಮಾಡಿ, ಅವರಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನು ಕೊಡಿ. ಹೆಚ್ಚು ಮೆಜಾರಿಟಿಯಿಂದ ಅವ್ರನ್ನ ಗೆಲ್ಲಿಸೋಣ. ನಿರೀಕ್ಷಿತವಾಗಿರ್ತಕ್ಕಂಥ ಬೆಂಬಲ ಕೊಟ್ಟಿಲ್ಲ ಅಂತಕ್ಕಂಥ ಸತ್ಯ. ಈಗ ನಾವು ಶಿಕ್ಷಕರಲ್ಲೇ ಸೇರಿ ಒಂದು ಹೆಚ್ಚಿನ ಬಹುಮತದಿಂದ ಅವ್ರನ್ನ ಗೆಲ್ಲಿಸೋಣ. ಮುಂದೆ ಏನು ಅವರ ಅವಧಿ ಇದೆ, ಅವರಲ್ಲಿ ನೀವು ಈ ಥರ ಸಭೆಗಳು ಹೆಚ್ಚು ಮಾಡಬೇಕಾಗುತ್ತೆ, ಗ್ರೌಂಡ್ ಲೆವೆಲ್ ಕೆಲಸಗಳು ಜಾಸ್ತಿ ಮಾಡಬೇಕಾಗುತ್ತೆ. ಆವಾಗಲೇ ಹೇಳಿದ್ರೆ ಆ ತಂಡ ಸಹ ನಿಮ್ಮ ಜೊತೆಗಿರುತ್ತೆ. ದಿನಗಳು ಬಹಳ ದೂರ ಏನಿಲ್ಲ, ಇನ್ನು 2-3 ತಿಂಗಳಲ್ಲಿ ಅದು ಆಗ್ಬೋದು. ಸೊ ಈ ದೃಷ್ಟಿಯಿಂದ ದಯವಿಟ್ಟು ತಾವೆಲ್ಲರೂ ಈಗಿಂದನೇ ಒಂದು ಕಾರ್ಯಾಭಿಮುಖರಾಗಿ ಹೆಚ್ಚು ಹೆಚ್ಚು ಜನರನ್ನು ಸಂಪರ್ಕ ಮಾಡ್ತಾ, ಹೆಚ್ಚು ಶಿಕ್ಷಕರನ್ನ ಪ್ರೇರೇಪಿಸ್ತಾ ಅವರನ್ನ ಗೆಲ್ಸೋಣ. ಇದು ಈ ಮುಖಾಂತರ ನಮ್ಮ ಸಮಸ್ಯೆ ಪರಿಹಾರ ಪಡ್ಕೊಳ್ಳೋ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನನ್ನ ಮಾತನ್ನ ಸೌಮ್ಯವಾಗಿ ಆಲಿಸಿದ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ನಾವು ವರ್ಷದ ಕೊನೆಗೆ ಬಂದು ಸೇರ್ಕೊಂಡಿದ್ವಿ. ಹೊಸ ವರ್ಷ ಇನ್ನೊಂದು 2 ದಿನ ಪ್ರಾರಂಭ ಆಗುತ್ತೆ. ಈ ಹಳೆ ವರ್ಷದಲ್ಲಿ ಆಗಿರ್ತಕ್ಕಂಥ ಕಹಿ ನೆನಪುಗಳೆಲ್ಲ ಬಿಟ್ಟು ಹೊಸ ವರ್ಷದಲ್ಲಿ ಹೊಸ ಗುರಿಯೊಂದಿಗೆ ಮುಟ್ಟೋಣ ಅಂತಕ್ಕಂಥ ಮಾತು ಹೇಳ್ತಾ ನಿಮ್ಮೆಲ್ಲರಿಗೂ ನೂತನ ವರ್ಷ ಶುಭಾಶಯ. Thank you.
ಧನ್ಯವಾದಗಳನ್ನು ತಿಳಿಸ್ತಾ, ಈಗ ಮತ್ತೋರ್ವ ಪ್ರೊಫೆಸರ್ ಆಗಿರ್ತಕ್ಕಂಥ ಡಾಕ್ಟರ್ ಗೌರಿ ನಾಯಕ್ ಸರ್ ಅವರು ಈ ಸಭೆಯಲ್ಲಿ ಮಾತಾಡ್ತಾರೆ.
ಅದರಲ್ಲೂ ನಮ್ಮ ಶಿಕ್ಷಣ ಕ್ಷೇತ್ರನೂ ಅಷ್ಟೇ, ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಪೈಪೋಟಿಯಿಂದ ಕೂಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಒಂದು ಪ್ರಯತ್ನದಲ್ಲಿ ಪ್ರತಿಯೊಂದು ಮತನೂ ಬಹಳ ಇಂಪಾರ್ಟೆಂಟೇ. ಒಂದೊಂದು ಮತಕ್ಕೋಸ್ಕರನೂ ಬಹಳಷ್ಟು ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಈ ನಿಟ್ಟಿನಲ್ಲಿ ಡಿ.ಟಿ. ಶ್ರೀನಿವಾಸ್ ಅವರನ್ನು ಗೆಲ್ಲಿಸೋದಕ್ಕೆ ಪ್ರಯತ್ನ ಮಾಡ್ತೀರಾ ಅಂತಕ್ಕಂಥ ಒಂದು ನಂಬಿಕೆ, ವಿಶ್ವಾಸ ಇದೆ. ಸೊ ಇಲ್ಲಿ ಸೇರಿರತಕ್ಕಂಥ ಸಮಾನ ಮನಸ್ಕರು ಏನಿದ್ದೀರಾ, ಶಿಕ್ಷಣ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅರಿವಿರ್ತಕ್ಕಂಥವ್ರು ಅಂತ ನನ್ನ ಭಾವನೆ. ನೇಮಕಾತಿ ಪ್ರಕ್ರಿಯೆಯಿಂದ ಹಿಡಿದು ನಿವೃತ್ತಿವರೆಗಿನ ಮೂಲಭೂತವಾಗಿರ್ತಕ್ಕಂಥ ಕೆಲವು ಸಮಸ್ಯೆಗಳು ಏನಿದೆ, ಈ ಸಮಸ್ಯೆಗಳನ್ನ ಪರಿಹಾರ ಮಾಡತಕ್ಕಂತಹ ವ್ಯಕ್ತಿ, ನಮ್ಮನ್ನ ಪ್ರತಿನಿಧಿಸ್ತಕ್ಕಂಥ ವ್ಯಕ್ತಿ ವಿಧಾನಸಭೆಯಲ್ಲಿದ್ದರೆ ನಮಗೆ ಒಂದು ರೀತಿಯಾಗಿರ್ತಕ್ಕಂಥ ನ್ಯಾಯ ಸಿಗುತ್ತೆ ಅಂತಕ್ಕಂಥ ನಂಬಿಕೆಯನ್ನ ನಾವು ಇಟ್ಕೋಬೇಕು. ಚುನಾವಣೆ ಬಂತು, ಬರ್ತೀವಿ, ಗೆಲ್ತೀವಿ, ಆನಂತರ 5 ವರ್ಷ 6 ವರ್ಷ ಹೇಗೋ ನಾವು ಅಧಿಕಾರವನ್ನು ಅನುಭವಿಸ್ತೀವಿ. ಆನಂತರ ಶಿಕ್ಷಕರಿಗೂ ನಮಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಹೆಚ್ಚಿನ ಸಂಪರ್ಕ ಏನು ಬೇಕಾಗಿಲ್ಲ ಅಂತಕ್ಕಂಥ ವ್ಯಕ್ತಿಗಳನ್ನು ಈ ಕ್ಷೇತ್ರಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ನಿಜವಾಗಲೂ ಶಿಕ್ಷಕರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದ್ರೆ ನನಗೆ ತಿಳಿದ ಮಟ್ಟಿಗೆ ನಮ್ಮೆಲ್ಲ ಶಿಕ್ಷಕ ಬಂಧುಗಳಿಗೆ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಡಿ.ಟಿ. ಶ್ರೀನಿವಾಸ್ ಅವರು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿರತಕ್ಕಂಥವರು, ಹಲವಾರು ಶಿಕ್ಷಣ ಸಂಸ್ಥೆಗಳಿದೆ, ಇಂಜಿನಿಯರಿಂಗ್ ಕಾಲೇಜ್ ಇದೆ, ಬೇರೆ ಬೇರೆ ಶಾಲಾ ಕಾಲೇಜುಗಳ ಮಾಲೀಕರಾಗಿರ್ತಕ್ಕಂಥವರು, ಶಿಕ್ಷಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಅವರಿಗೆ ಜ್ಞಾನ ಇದೆ, ಪರಿಣಿತಿ ಇದೆ, ಶಿಕ್ಷಕರ ಸಮಸ್ಯೆಗಳು ಏನು ಅಂತ ಅವ್ರಿಗೆ ಗೊತ್ತಿದೆ. ಸೊ ಆ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಕ್ಷೇತ್ರದ ಉದ್ದಕ್ಕೂ ಇರತಕ್ಕಂಥ ಶಿಕ್ಷಕರ ಮೂಲಭೂತವಾಗಿರ್ತಕ್ಕಂಥ ಸಮಸ್ಯೆಗಳು ಏನಿದೆ ಅಂತಕ್ಕಂಥದ್ರ ಬಗ್ಗೆ ತಿಳುವಳಿಕೆ ಇರತಕ್ಕಂಥ ವ್ಯಕ್ತಿಯನ್ನ ಆ ಸ್ಥಾನಕ್ಕೆ ಆಯ್ಕೆ ಮಾಡಿದ್ರೆ ಖಂಡಿತವಾಗಿಯೂ ನಮಗೆ ಒಂದು ರೀತಿ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಒಂದು ವಿಶ್ವಾಸವನ್ನು ನಾವೆಲ್ಲ ಇಟ್ಕೊಂಡು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ ಶಿಕ್ಷಣ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕರಿಗೆ ಅಂತಕ್ಕಂಥದ್ದು ನನ್ನ ಭಾವನೆ. ಸೊ ಇಲ್ಲಿ
ಪದ್ದೊಳ್ಳು ಪದ್ದೊಳ್ಳು.
ಒಂದು ಕಾಲ ಇತ್ತು, ಮೇಲ್ಮನೆಗೆ ಆಯ್ಕೆ ಆಗೋದು ಅಂತಂದ್ರೆ, ಅದರಲ್ಲೂ ಶಿಕ್ಷಣ ಕ್ಷೇತ್ರದಿಂದ ಆಯ್ಕೆ ಆಗೋದು ಅಂತಂದ್ರೆ ಬಹಳ ಮೌಲ್ಯಯುತವಾಗಿರ್ತಕ್ಕಂಥ ಸ್ಥಾನ ಇತ್ತು ಅವರಿಗೆ. ಈ ಕ್ಷೇತ್ರನ ಪ್ರತಿನಿಧಿಸ್ತಕ್ಕಂತಹ ವ್ಯಕ್ತಿ ಉನ್ನತವಾಗಿರ್ತಕ್ಕಂತಹ ಆಲೋಚನೆಗಳನ್ನು ಹೊಂದಿರ್ತಾರೆ. ಯಾಕೆಂತಂದ್ರೆ ಶಿಕ್ಷಕ ಅಂತಂದ್ರೆ ಸಮಾಜಕ್ಕೆ ಮಾದರಿ ಅಂತಕ್ಕಂಥ ಧೋರಣೆ ಇದ್ದ ಕಾಲ ಇತ್ತು. ಅಂತಹ ಶಿಕ್ಷಕರನ್ನ ಪ್ರತಿನಿಧಿಸ್ತಕ್ಕಂತಹ ವ್ಯಕ್ತಿ ತನ್ನದೇ ಆಗಿರ್ತಕ್ಕಂಥ ವ್ಯಕ್ತಿತ್ವ ಮತ್ತು ಮೌಲ್ಯಗಳನ್ನ ಇಟ್ಕೊಂಡು ಆ ಕ್ಷೇತ್ರವನ್ನು ಪ್ರವೇಶ ಮಾಡ್ತಾರೆ. ಅಲ್ಲಿ ಹೋದ್ರೆ ಅವ್ರ ಮಾತನ್ನ ಕೇಳೋದಕ್ಕೆ ಮೇಲ್ಮನೆಯಲ್ಲಿ ಒಂದು ರೀತಿ ಆಸಕ್ತಿ ಇಟ್ಕೊಂಡು ಜನ ಕೇಳ್ತಾ ಇದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ಯಾರು ಬೇಕಾದ್ರೂ ಈ ಕ್ಷೇತ್ರವನ್ನು ಪ್ರವೇಶ ಮಾಡಬಹುದು, ದುಡ್ಡೊಂದಿದ್ರೆ ಸಾಕು, ಆ ಒಂದು ಪದವಿಯನ್ನ ಪಡ್ಕೋಬಹುದು, ಅಲ್ಲಿ ಕೂತ್ಕೋಬಹುದು ಅಂತಕ್ಕಂಥ ಧೋರಣೆಗಳಿಟ್ಕೊಂಡು ಬಹಳಷ್ಟು ಜನ ಈ ಕ್ಷೇತ್ರನ ಪ್ರವೇಶ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇವೆಲ್ಲವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಯಾರನ್ನ ನಾವು ಆಯ್ಕೆ ಮಾಡಿದ್ರೆ ಉತ್ತಮ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಈ ಒಂದು ನಿಟ್ಟಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ನಮ್ಮ ಪ್ರತಿನಿಧಿ ಆದ್ರೆ ಖಂಡಿತವಾಗಿಯೂ ನಮ್ಗೆ ಅನುಕೂಲ ಆಗುತ್ತೆ, ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ. ಮತ್ತೆ ಅವರು ಸಿವಿಲ್ ಸರ್ವಿಸ್ ಅಲ್ಲಿದ್ದಂತ ಅವರು ಒಂದಷ್ಟು ವರ್ಷಗಳ ಕಾಲ ಸರ್ಕಾರದ ಸೇವೆಯನ್ನು ಮಾಡಿದ್ದಾರೆ. ಸರ್ಕಾರದಲ್ಲಿ ಆಗ್ತಾ ಇರ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ಅವರಿಗೆ ಪರಿಜ್ಞಾನ ಇದೆ. ಎಲ್ಲಿ ನಮ್ಮ ಸಮಸ್ಯೆಗಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ನಿರ್ಧಾರ ತಗೋಬಹುದು ಅಂತಕ್ಕಂಥದ್ದು, ಯಾರನ್ನ ಭೇಟಿಯಾಗಬೇಕು, ಹೇಗೆ ಸಮಸ್ಯೆಯನ್ನು ಪರಿಶೀಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕಾಳಜಿ ಇರ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಅವರನ್ನ ಗೆಲ್ಲಿಸಿದ್ರೆ ಖಂಡಿತ ಶಿಕ್ಷಕರಿಗೆ ಒಂದಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಬಹುಶಃ ಸಮಾನ ಮನಸ್ಕರಾಗಿರ್ತಕ್ಕಂಥ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯೋನ್ಮುಖರಾದ್ರೆ, ಒಬ್ಬೊಬ್ಬರು ಒಂದಷ್ಟು ಪ್ರಯತ್ನ ಮಾಡಿದ್ರೆ ಒಂದಕ್ಕೊಂದು ಒಂದಕ್ಕೊಂದು ಲಿಂಕು, ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಮತ್ತೊಬ್ಬರಿಂದ ಮತ್ತೊಬ್ಬರಿಗೆ ಸಂಪರ್ಕವನ್ನು ಬೆಳೆಸ್ಕೊಂಡು ಏನು ಕಡಿಮೆ ಅಂತರದಿಂದ ಲಾಸ್ಟ್ ಒಂದು ಎಲೆಕ್ಷನ್ ಅಲ್ಲಿ ಸೋತಿದ್ದಾರೆ, ಈ ಸಲ ಅವರು ಗೆಲುವು ಪಡಿಬೇಕು ಅಂತಕ್ಕಂಥ ದೃಢ ನಿರ್ಧಾರದಿಂದ ಪ್ರತಿಯೊಬ್ಬ ಶಿಕ್ಷಕರನ್ನು ಪ್ರಯತ್ನ ಪಟ್ಟರೆ ನಮಗೆ ಬೇಕಾಗಿರ್ತಕ್ಕಂಥ ಒಬ್ಬ ಉತ್ತಮ ವ್ಯಕ್ತಿಯನ್ನ ಈ ಕ್ಷೇತ್ರಕ್ಕೆ ಆಯ್ಕೆ ಮಾಡಬಹುದು ಅಂತ ಆಶಿಸ್ತಾ, ಈ ನಿಟ್ಟಿನಲ್ಲಿ ತಾವೆಲ್ಲ ಸ್ನೇಹಿತರು ಕೆಲಸ ಮಾಡ್ತೀರಿ ಅಂತ ಭಾವಿಸ್ತಾ ಈ ನಾಲ್ಕು ಮಾತುಗಳನ್ನು ಆಡೋದಕ್ಕೆ ನನಗೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ತಾವೆಲ್ಲರೂ ಕೂಡ ಆಲಿಸಿದ್ದೀರಿ, ವಿಚಾರವನ್ನ ತಿಳ್ಕೊಂಡಿದ್ದೀರಿ. ಮುಂದೆ ಬರ್ತಕ್ಕಂಥ ಒಂದು ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಮನಸ್ಸು ಮಾಡಿ ತಮ್ಮ ಜೊತೆಗೆ ನಾನೊಬ್ಬ ನನಗೊಬ್ಬ ಅಂದಂಗೆ ನಾವೇನಾದ್ರೂ ಮತಗಳನ್ನು ಗಳಿಸಿದ್ದೆ ಆದ್ರೆ, ಪ್ರಥಮ ಪ್ರಾಶಸ್ತ್ಯ ಮತವನ್ನು ಕೊಟ್ಟಿದ್ದೆ ಆದ್ರೆ ನಾವು ಗೆದ್ದಿದ್ದೀವಿ, ಗೆಲ್ಲೋದಂತೂ ಶತ ಸಿದ್ಧ ಅಂತ ನಿಮ್ಮ ಮುಖಗಳು ನೋಡಿದಾಗ ನನಗೆ ಅನಿಸ್ತಾ ಇದೆ. ಹಾಗಾಗಿ ತಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತಾ, ಈಗ ಆ ದಿನಚರಿ ಮತ್ತು ಕ್ಯಾಲೆಂಡರ್ ಏನಿದೆ ಅದರ ಒಂದು ಬಿಡುಗಡೆಯನ್ನ ಹಿರಿಯರೆಲ್ಲ ಸೇರ್ಕೊಂಡು ಮಾಡ್ಬೇಕು ಅಂತೇಳಿ, ಜೊತೆಗೆ ಇವರು ನಮ್ಮ ಚಾಂದ್ ಭಾಷೆ ಸರ್ ಮುನ್ನ
ನಂದು ಒಂದು ಮನವಿ, BA B.Ed MA B.Ed ಮಾಡಿಕೊಂಡು ಬೀದಿಯಲ್ಲಿ ಅಳಿಯುತ್ತಿದ್ದಾರೆ. ದಯವಿಟ್ಟು ಅದನ್ನು ಫಸ್ಟ್ ಆ ಪ್ರಶ್ನೆ ಮಾಡ್ಬೇಕು ಸರ್. ಇಲ್ದಿರ ಇದ್ರೆ ಈ ವಿದ್ಯಾವಂತರು ಕಟರಾಗ್ಬಿಡ್ತಾರೆ ನಾಳೆ. ಉದ್ಯೋಗ ಇರಲ್ಲ, ಅವ್ರ ಮದ್ವೆನೂ ಆಗಲ್ಲ, ಇನ್ನೇನೋ ಒಂದು ಮಾಡಿಕೊಂಡು ಸತ್ತೋಗ್ತಾರೆ, ನೇಣು ಹಾಕೊಂಡು ಸತ್ತೋಗ್ತಾರೆ. ದಯವಿಟ್ಟು ಆ ಟೆಟ್ ಅನ್ನು ತೆಗಿಬೇಕು, ಇಲ್ದಿರ ಇದ್ರೆ ಆ ಮಾರ್ಕ್ಸ್ ಕಡಿಮೆ ಮಾಡಿಸ್ಬೇಕು.
NPS ಅವರು ಸತ್ತೋಗ್ತಾರೆ,
NPS ಅದು ಒಂದು ದಯವಿಟ್ಟು.
ಅವರು ಸತ್ತೋಗ್ತಾರೆ,
ಯಾಕಂದ್ರೆ 40-30 ವರ್ಷ ಕೆಲಸ ಮಾಡಿರ್ತಾರೆ, ಅವ್ರಿಗೇನು ಇಲ್ಲ ಅಂದ್ರೆ ನಾಳೆ ಹೆಂಡ್ತಿನೇ ಚಪ್ಪಲಿ ತಗೊಂಡು ಹಾಕ್ಬಿಟ್ಟು ನೀನು ಹೊರ್ಟೋಗಪ್ಪ ಅಂತಾರೆ.
ಅವರು ಸಾಯ್ತಾರೆ, NPS ಅವ್ರು ಸಾಯ್ತಾರೆ. ಹೆಂಡತಿ ಮಕ್ಕಳು ನೋಡಲ್ಲ, ಹೆಂಡತಿ ಮಕ್ಕಳು ನೋಡಲ್ಲ ಅಂತ ಹೇಳ್ರಿ, ಬೀದಿ ಬಾಲ ಅಂತ.
ಪರಿಸ್ಥಿತಿ ಬಂದಿದೆ. ಇದರ ಬಗ್ಗೆ 190 ದಿನಗಳ ಕಾಲ ಸ್ಟ್ರೈಕ್ ಮಾಡಿ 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 ಪಾಪ ನಮ್ಮ ಶಿಕ್ಷಕರು ಸುಸ್ತಾಗಿದೆ. ಅಂತ ಒಂದು ವಿಚಾರಗಳನ್ನ ನಮ್ಮ ಬಗ್ಗೆ ಧ್ವನಿ ಎತ್ತಕ್ಕಂತ ಒಬ್ಬ ವ್ಯಕ್ತಿಯನ್ನ ಕಳಿಸಿದ್ದೆ ಆದ್ರೆ ನಮಗ್ ನ್ಯಾಯ ಸಿಗತ್ತೆ ಅಂತಕ್ಕಂಥ ವಿಚಾರವನ್ನ ನಮ್ಮ ಕರುಣಾಕರ್ ಸರ್, ಜಗನ್ನಾಥನ್ ಅವರು ಮತ್ತೆ ಗೌರಿ ನಾಯಕ್ ಸರ್ ಅವರು ಇವರೆಲ್ಲರೂ ಕೂಡ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಯೋಚನೆ ಮಾಡಿ ಮತವನ್ನು ಚಲಾಯಿಸ್ತಕ್ಕಂಥ ಸಂದರ್ಭದಲ್ಲಿ ಯೋಚನೆ ಮಾಡಿ ನಮಗೆ ಬೇಕಾಗಿರ್ತಕ್ಕಂಥ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಈಗ ಆ ದಿನಚರಿ ಮತ್ತು ಕ್ಯಾಲೆಂಡರ್ ಅನ್ನ ಬಿಡುಗಡೆ ಮಾಡ್ಬೇಕಾಗಿ CP sir ಬನ್ನಿ, ದಯವಿಟ್ಟು ಹಿರಿಯರೆಲ್ಲ ಇದ್ದಾರೆ.
ಸಮಸ್ಯೆಗಳು ಹಾಗೆ ಉಳ್ಕೊಂಡಿದ್ವು. ಈಗ ಆಶಾಭಾವನೆ ಶಿಕ್ಷಕರಲ್ಲಿ ಹುಟ್ಟಿದೆ. ಸರ್ಕಾರ ಸಂಬಂಧಿಸಿದ ಡಿ ಟಿ ಶ್ರೀನಿವಾಸ್ ಅವರ ಸರ್ಕಾರನೇ ಅಸ್ತಿತ್ವದಲ್ಲಿದ್ದು, ಈ ನಿಟ್ಟಿನಲ್ಲಿ ಈಗಾಗಲೇ ಇವತ್ತು ಒಂದು ಆದೇಶ ಆಗಿದೆ. ಅತಿಥಿ ಉಪನ್ಯಾಸಕರಿಗೆ 5,000 ರೂಪಾಯಿ ವೇತನ ಹೆಚ್ಚಳ ಆಗಿದೆ. ಅವರಿಗೂ ಆರೋಗ್ಯ ವಿಮೆ ಕೂಡ ಸರ್ಕಾರ ಆದೇಶ ಮಾಡಿದೆ. ಈಗಾಗಲೇ NPS ನೌಕರರದು ಸರ್ಕಾರದ ಅಜೆಂಡಾದಲ್ಲಿರೋದ್ರಿಂದ ಅವರು ಕೂಡ ಆಸೆ ಮೂಡಿದೆ.
ಇಲ್ಲ ಇಲ್ಲ, ಪೋಸ್ಟ್ಪೋನ್ ಮಾಡಕ್ಕಿದ್ದಾರೆ ಇವರು.
ಅಲ್ಲ, ಪೋಸ್ಟ್ಪೋನ್ ಮಾಡಿದ್ದಾರೆ. ಈಗಾಗಲೇ ಸಮಿತಿ ರಚನೆ ಆಗಿದೆ. ಈಗಾಗಲೇ ಈ ನಿಟ್ಟಿನಲ್ಲಿ ಚುನಾವಣೆ ನಡೆದ ನಂತರವೂ ಸರ್ಕಾರ ಅಸ್ತಿತ್ವದಲ್ಲಿರೋದ್ರಿಂದ ಡಿ ಟಿ ಶ್ರೀನಿವಾಸ್ ಅವರು ಆಯ್ಕೆ ಅತ್ಯುತ್ತಮ ಅನ್ನೋ ಮನೋಭಾವ ಶಿಕ್ಷಕರಲ್ಲಿ ಮೂಡಿದೆ. ಹೀಗಾಗಿ ಇನ್ನಷ್ಟು ಈಗಾಗಲೇ ಹಿರಿಯರು ಹೇಳಿದಂಗೆ ಶಿಕ್ಷಕರ ಸಮಸ್ಯೆಗಳು, ಶಾಲಾ ಮಕ್ಕಳ ಸಮಸ್ಯೆಗಳು ಅರಿವಿರೋದ್ರಿಂದ ಹೆಚ್ಚಿನ ಆಸಕ್ತಿಯಿಂದ ಶಿಕ್ಷಕರು ಮುಂದೆ ಬಂದು ಮತ ಚಲಾಯಿಸ್ತಾರೆ ಅನ್ನೋ ನಂಬಿಕೆ ಕೂಡ ಅಭ್ಯರ್ಥಿಯಲ್ಲ ಮೂಡಿದೆ ಮತ್ತು ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋ ನಂಬಿಕೆ ನಮ್ಮಲ್ಲಿ ಕೂಡ ಇದೆ ಅಂತ ಹೇಳ್ತಾ, ಜೊತೆಗೆ ಇವತ್ತು ಸೇರಿರೋ ಉದ್ದೇಶ ಸಮಾನ ಮನಸ್ಕರು, ಇಲ್ಲಿ ಸೇರಿರೋರೆಲ್ಲ ಜಾತ್ಯತೀತ ಮತ್ತು ಪಕ್ಷಾತೀತ ಮನೋಭಾವ ಇರೋರೇ ಸಮಾನ ಮನಸ್ಕರು ಇಲ್ಲಿ ನೆರೆದಿರೋದ್ರಿಂದ ಈ ಚುನಾವಣೆಯಲ್ಲಿ ಕೂಡ ಯಾವುದೇ ಪಕ್ಷದ ಚಿಹ್ನೆ ಇಲ್ಲದೆ ಇರೋದ್ರಿಂದ ಹೆಚ್ಚಿನ ಜನರು ಒಳ್ಳೆಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಸಮಾನ ಮನಸ್ಕರು ಒಂದ್ ಕಡೆ ಸೇರಿದ್ದೀವಿ. ಇದು ಯಶಸ್ವಿ ಆಗಲಿ ಅನ್ನೋದು ಮೊದಲ ಸಭೆ ಆಗಿದೆ. ಇನ್ನೂ ಸಾಕಷ್ಟು ಮಂದಿ ಈಗಾಗಲೇ ಅಣ್ಣಂದ್ರು ಹೇಳಿದ್ರು, ನೋಂದಣಿಗೆ ಅವಕಾಶ ಇಲ್ಲ. ಚುನಾವಣಾ ಆಯೋಗ ಮನಸ್ಸು ಮಾಡಿ ಒತ್ತಡ ಹೆಚ್ಚಾದ್ರೆ ಮಾತ್ರ ಬದಲಾವಣೆ ಆಗತ್ತೆ. ಅಂತಿಮ ಹಂತದಲ್ಲಿ ಮತದಾರರ ಪಟ್ಟಿ ಮುದ್ರಿತ ಆಗ್ತಾ ಇದೆ. ಬಹುಶಃ ಮುಂದಿನ ಅವಕಾಶ ಕೊಡಲಾರರು, ಕೊಟ್ರೆ ಇನ್ನೊಂದಷ್ಟು ಜನ ಸೇರ್ಪಡೆ ಆಗತ್ತೆ. ಇದು ಮನವರಿಕೆಯಲ್ಲಿ ಈಗಾಗಲೇ ಯಾರು ಸದಸ್ಯರಾಗಿದ್ದಾರೆ ಪ್ರತಿ ತಾಲೂಕಿನಲ್ಲಿ ಒಂದ್ ನೆನಪಿರ್ಬೇಕು, DTS Srinivas ಸೋಲೋದಕ್ಕ ಪ್ರಮುಖ ಕಾರಣ ಹೊಸದಾಗಿ ಸೇರ್ಪಡೆಯಾದಂತಹ ಪದವೀಧರರಿಗೆ ಮತದಾನ ಮಾಡುವ ಅರಿವಿಲ್ಲದೆ ಸುಮಾರು 4000 ಮತಗಳು ಇನ್ವ್ಯಾಲಿಡ್ ಆಗಿತ್ತು. ಈಗ ಶಿಕ್ಷಕರು ಕೂಡ ಮೊದಲ ಆದ್ಯತೆ ಅನ್ನೋದು ಟಿಕ್ ಹಾಕ್ತಾರೆ, ವಿನ್ ಅಂತ ಬರೀತಾರೆ, ಯಾವ್ಯಾವ ಆಗೋದಿಲ್ಲ. ಅಭ್ಯರ್ಥಿಯ ಮುಂದೆ ಆದ್ಯತೆಯ ಮತ 1, 2, 3 ಆಯ್ಕೆ ಮಾಡಬೇಕಾಗಿದೆ. ದಯಮಾಡಿ ಎಲ್ಲರೂ ಸಾಧ್ಯ ಆದ ಮೊದಲನೇ ಪ್ರಾಶಸ್ತ್ಯ ಅಲ್ಲ, ಒಂದೇ ಒಂದು ಪ್ರಾಶಸ್ತ್ಯ ಕೊಟ್ಟು ಮತ ಹಾಕಿದ್ರೆ ಹೆಚ್ಚು ಅಂಕ ಮತದಿಂದ ವಿಜೇತರಾಗ್ತಾರೆ. ಈಗಾಗಲೇ ಕಳೆದ ಬಾರಿ ಅನುಕಂಪದ ಜೊತೆಗೆ ಅವರದೇ ಆದ ಸರ್ಕಾರ ಇರೋದ್ರಿಂದ ಹೆಚ್ಚು ಶಿಕ್ಷಕರು ಅವ್ರಿಗೆ ಮತ ನೀಡಿ ಆಯ್ಕೆ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೂ ಇದೆ. ತಾವೆಲ್ಲರೂ ದಯಮಾಡಿ ಅವ್ರಿಗೆ ಹೆಚ್ಚು ಬೆಂಬಲ ಕೊಟ್ಟು ಗೆಲ್ಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ಳೋ ಉದ್ದೇಶದಿಂದ ನಾವಿವತ್ತು ಈ ದಿನ ಈ ಸಭೆಯಲ್ಲಿ ಸೇರ್ಪಡೆ ಆಗಿದ್ದೇವೆ. ಎಲ್ಲರಿಗೂ ನಮಸ್ಕಾರ.